ಹಾಯ್ ಎಲ್ರಿಗೂ, Asharvi Kannada Vlog ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಇವತ್ತು ನಾನಿಲ್ಲೊಂದು ಫ್ರೈ ಮಾಡ್ತಾ ಇದ್ದೇನೆ ನೋಡಿ, ತುಂಬ ಟೇಸ್ಟಿಯಾದ ಮಸಾಲೆ ಫ್ರೈ. ಏನಿದು ಮಸಾಲೆ ಫ್ರೈ? ಓ, ನಾನು ಟೈಟಲ್ ಹಾಕಿದ್ದೇನೆ, ಗೊತ್ತಿರ್ತದಲ್ಲ. ಎಸ್, ನಾನಿದು ಬಾಳೆಕಾಯಿ ಫ್ರೈಯನ್ನು ಮಾಡ್ತಾ ಇರೋದು. ಮಸಾಲೆ ಹಾಕಿ ತುಂಬ ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತ ಈ ರೀತಿ ಮಾಡ್ತಾ ಇದ್ದೇನೆ. ಇದನ್ನು ಹೇಗೆ ಮಾಡೋದು ಅಂತ ನೋಡುವ. ಅದಕ್ಕಿಂತ ಮೊದಲು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ ನಿಮಗೆ ಬರ್ತದೆ. ನೋಡಿ, ನಾನಿಲ್ಲಿ ಎರಡು ಬಾಳೆಕಾಯಿಯನ್ನು ತಗೊಂಡಿದ್ದೇನೆ. ಯಾವ ರೀತಿ ಮಾಡೋದು ಅಂತ ಹೇಳ್ತೇನೆ ನೋಡಿ. ಇಲ್ಲಿ ಇದು ಸಾಂಬಾರು ಬಾಳೆಕಾಯಿ, ಔಂಡ ಬಾಳೆಕಾಯಿ ಅಂತ ಹೇಳ್ತೇವೆ ನಾವು. ಈ ಬಾಳೆಕಾಯಿಯನ್ನು ತಕ್ಕೊಂಡು ಅದರೊಟ್ಟಿಗೆ ನೀರು ಕೂಡ ತೆಗೆದಿಟ್ಕೊಂಡಿದ್ದೇನೆ. ಯಾಕಂದರೆ ಈ ಬಾಳೆಕಾಯಿಯ ಸಿಪ್ಪೆಯನ್ನು ತೆಗೆದು ನಾವು ಕಟ್ ಮಾಡಿ ಆ ನೀರಲ್ಲಿ ಹಾಕ್ಕೊಳ್ಬೇಕು. ಅದಕ್ಕೆ ನಾವು ಮೊದಲೇ ನೀರನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಬಾಳೆಕಾಯಿ ಕಟ್ ಮಾಡಿದ ತಕ್ಷಣ ನಾವು ನೀರಿಗೆ ಹಾಕದಿದ್ದರೆ ಅದು ಬಣ್ಣ ಚೇಂಜ್ ಆಗ್ತದೆ, ಒಂಥರ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಅದಕ್ಕೋಸ್ಕರ ಬಾಳೆಕಾಯಿಯ ಸಿಪ್ಪೆ ತೆಗೆದು ಕಟ್ ಮಾಡಿದ ತಕ್ಷಣ ನಾವು ನೀರಲ್ಲಿ ಹಾಕ್ಕೊಳ್ಬೇಕು. ನೋಡಿ, ನಾನೀಗ ಸಿಪ್ಪೆಯನ್ನು ತೆಗಿತಿದ್ದೇನೆ. ನಾನಿಲ್ಲಿ ಚಾಕು ಸಹಾಯದಿಂದ ಸಿಪ್ಪೆಯನ್ನು ತೆಗಿತಾ ಇದ್ದೇನೆ. ನೀವು ಬೇಕಂದರೆ ಪಿಲ್ಲರ್ ಇರ್ತದಲ್ಲ ಸಿಪ್ಪೆ ತೆಗೆಯೋದು, ಅದರಲ್ಲಿ ಕೂಡ ತೆಗಿಬೋದು. ಇದು ಸ್ವಲ್ಪ ಜಾಸ್ತಿ ಬೆಳೆದಿದೆ, ಅಂದರೆ ಸ್ವಲ್ಪ ಹಣ್ಣಾಗಲಿಕ್ಕೆ ರೆಡಿಯಾಗಿದೆ. ಹಾಗಂತ ಇದು ಹಣ್ಣು ಟೇಸ್ಟ್ ಇರೋದಿಲ್ಲ ತಿನ್ನಲಿಕ್ಕೆ. ಹಾಗಾಗಿ ಇದು ಸ್ವಲ್ಪ ನನಗೆ ತೆಗಿಲಿಕ್ಕೆ, ಸಿಪ್ಪೆ ತೆಗಿಲಿಕ್ಕೆ ಕಷ್ಟ ಆಗ್ತಾ ಇತ್ತು. ನೋಡಿ, ಸಿಪ್ಪೆ ತೆಗೆದಾಯ್ತು. ಈಗ ಈಗ ಇದನ್ನು ನಾವು ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಇದನ್ನು ದಪ್ಪಾಗಿ ಈ ರೀತಿ ಉದ್ದ ಉದ್ದ ಕಟ್ ಮಾಡ್ತಾ ಇದ್ದೇನೆ. ಹೀಗೆ ಕಟ್ ಮಾಡಬೇಕು ಅಂತ ಏನಿಲ್ಲ, ನೀವು ಸಾಂಬಾರಿಗೆ ಕಟ್ ಮಾಡಿದ ರೀತಿ ಕೂಡ ಕಟ್ ಮಾಡ್ಬೋದು. ಅಂದರೆ ಏನು ಕಬಾಬ್ ಅಂತೆಲ್ಲ ಹೇಳ್ತಾರಲ್ಲ, ಕಬಾಬ್ ರೀತಿ ಕೂಡ ನೀವು ಕಟ್ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ಉದ್ದ ಉದ್ದ ಕಟ್ ಮಾಡಿದ್ದೇನೆ, ಪೋಡಿಗೆಲ್ಲ ಮಾಡ್ತೇವಲ್ಲ ಹಾಗೆ. ಇದನ್ನು ಕಟ್ ಮಾಡಿಕೊಂಡು ನಾವು ನೀರಿಗೆ ಹಾಕ್ಕೊಳ್ಬೇಕು. ನೀರಿಗೆ ಹಾಕೊಂಡ ನಂತರ ಇದನ್ನು ಒಂದು ಸ್ವಲ್ಪ ಹೊತ್ತು ಹಾಗೇನೆ ಬಿಡುವ. ಆ ನಂತರ ಇದಕ್ಕೆ ನಾವು ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಬೇಕಂದ್ರೆ ಬಜ್ಜಿ ಕಲಸ್ತೇವಲ್ಲ ಆ ರೀತಿ. ಬಜ್ಜಿ ಹಿಟ್ಟಿನ ಹದಕ್ಕೆ ನಾವು ತೆಳ್ಳಗೇನು ಕಲಸೋದು ಬೇಡ. ನಾನು ಹೇಗೆ ಅಂತ ಹೇಳ್ತೇನೆ ನೋಡಿ. ನಾನೀಗ ಒಂದು ಬಜ್ಜಿ ಅದೇ ಅದಕ್ಕೆ ಮಸಾಲೆ ಮಾಡಲಿಕ್ಕೆ ಒಂದು ಬೌಲ್ ತಗೊಂಡಿದ್ದೇನೆ. ಇದಕ್ಕೆ ಎರಡು ದೊಡ್ಡ ಚಮಚದಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಚಮಚದಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡಿದ್ದೇನೆ. ಅರ್ಧ ಚಮಚದಷ್ಟು ಕೊತ್ತಂಬರಿ ಹುಡಿ, ಕಾಲು ಚಮಚದಷ್ಟು ಜೀರಿಗೆ ಹುಡಿ, ಹಾಗೆ ಚಿಟಿಕೆ ಅರಶಿನ, ಒಂದು ಅರ್ಧ ಚಮಚದಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೇನೆ. ಹಾಗೆ ಒಂದು ಅರ್ಧ ಚಮಚದಷ್ಟು ಉಪ್ಪು. ಆನಂತರ ನಾನೊಂದು ಅರ್ಧ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಂಡಿದ್ದೇನೆ. ಇದೆಲ್ಲ ಹಾಕಿದ ನಂತರ ಒಂದು ಲಿಂಬೆ ಹಣ್ಣಿನ ರಸವನ್ನು ಹಿಂಡಿಲಿ ಸೇರಿಸ್ತಾ ಇದ್ದೇನೆ. ಹುಳಿಯ ಹುಳಿ ಹಾಕಬೇಕಲ್ಲ, ನಿಮ್ಮಲ್ಲಿ ಲಿಂಬೆಹಣ್ಣು ಇಲ್ಲ ಅಂತಾದರೆ ನೀವು ಹುಣಸೆ ರಸನ ಕೂಡ ಸೇರಿಸ್ಕೊಳ್ಬೋದು. ಇಲ್ಲ ಆಮ್ಚೂರು ಪುಡಿ ಇದೆ ಅಂದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಇದನ್ನೆಲ್ಲ ಹಾಕ್ಕೊಂಡ ನಂತರ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನಾವೇನು ಕಟ್ ಮಾಡಿದ್ದೇವಲ್ಲ ಬಾಳೆಕಾಯಿಯನ್ನು ನೀರಲ್ಲಿ ಹಾಕಿಟ್ಟಿದ್ದೆವು, ಅದನ್ನು ಡೈರೆಕ್ಟಾಗಿ ಹಾಕ್ಕೊಳ್ಬೇಕು. ಸ್ವಲ್ಪ ಹಿಟ್ಟು ನಮಗೆ ತೆಳ್ಳಗಾಗ್ತದೆ. ಆನಂತರ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಳ್ಬೇಕು. ನೀವು ಮೊದಲೇ ಬಜ್ಜಿ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ಆನಂತರ ಬಾಳೆಕಾಯನ್ನು ಅದ್ದಿ ಅದ್ದಿ ಬಿಟ್ಟ ಮೇಲೆ ನೀವು ಎಷ್ಟು ಕರೆಕ್ಟಾಗಿ ಇದು ಮಾಡಿದರೂ ಲಾಸ್ಟಿಗೆ ಹಿಟ್ಟು ಉಳಿತದೆ. ಅದರ ಬದಲು ಈ ರೀತಿ ನೀವು ಡ್ರೈಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಹಿಟ್ಟು ಲಾಸ್ಟಿಗೆ ಉಳಿಯೋದಿಲ್ಲ, ಎಲ್ಲ ಇದೇ ರೀತಿ ಖಾಲಿ ಆಗ್ತದೆ, ಉಳಿಯೋದಿಲ್ಲ ಹಿಟ್ಟು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವಿದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಖಾರ ನಿಮಗೆ ಜಾಸ್ತಿ ಇಷ್ಟ ಇದ್ದರೆ ಖಾರ ಪುಡಿಯೆಲ್ಲ ನೀವು ಜಾಸ್ತಿ ಹಾಕ್ಕೊಳ್ಳಿ. ಈಗ ಅದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಸ್ವಲ್ಪ ನೀರು ಮತ್ತು ಹಾಕ್ಕೊಂಡು ಅದನ್ನು ಒಂದು ಐದು ನಿಮಿಷ ಹಾಗೆಯೇ ಬಿಟ್ಕೊಂಡಿದ್ದೇನೆ. ಇಲ್ಲಿ ಎಣ್ಣೆ ಕಾಯಲಿಕ್ಕೆ ಇಡೋಣ. ಒಂದು ಗ್ಯಾಸ್ ಆನ್ ಮಾಡಿಕೊಂಡು ಬಾಣಲೆ ಇಟ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ನಾವು ಏನು ಫ್ರೈ ಮಾಡಬೇಕು ಅಷ್ಟು ಎಣ್ಣೆಯನ್ನು ಇಲ್ಲಿ ಹಾಕ್ಕೊಂಡಿದ್ದೇನೆ. ನೋಡಿ, ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಸಾಲೆ ಮಿಕ್ಸ್ ಆಗುವ ರೀತಿ ಮಾಡಿಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದ ನಂತರ ನಾನಿಲ್ಲಿ ಒಂದು ಕಡ್ಡಿಯಷ್ಟು ಕರಿಬೇವು ಸೊಪ್ಪನ್ನು ಮೊದಲಿಗೆ ಹಾಕ್ಕೊಳ್ತಾ ಇದ್ದೇನೆ. ಇದು ಟೇಸ್ಟ್ ತುಂಬ ಅಂದರೆ ಪರಿಮಳ ಚೆನ್ನಾಗಿ ಬರ್ತದೆ ಈ ರೀತಿ ಮಾಡೋದ್ರಿಂದ. ಎಣ್ಣೆ ಕಾದಿದೆ, ಸೊಪ್ಪು ಹಾಕಿದ್ದೇನೆ ನೋಡಿ, ಕರಿಬೇವು ಸೊಪ್ಪು. ಅದು ಹಾಕಿದ ನಂತರ ನಾವೇನು ಬಾಳೆಕಾಯಿಯನ್ನು ಮಿಕ್ಸ್ ಮಾಡಿಟ್ಟಿದ್ದೆವು ಹಿಟ್ಟಲ್ಲಿ, ಅದನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನೀವು ಅಕ್ಕಿ ಹುಡಿಯ ಬದಲಾಗಿ ಮೈದಾ ಹಿಟ್ಟನ್ನು ಕೂಡ ಹಾಕ್ಕೊಳ್ಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರ್ತದೆ. ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕಿದ್ದೇನೆ, ನೀವು ಮೈದಾ ಹಿಟ್ಟು ಕೂಡ ಸೇರಿಸ್ಕೊಳ್ಬೋದು. ಈಗ ನೋಡಿ, ಇದನ್ನು ಚೆನ್ನಾಗಿ ಇನ್ನು ರೋಸ್ಟ್ ಆಗೋ ತನಕ ನಾವು ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಯಾವಾಗಲೂ ನೀವು ಪಕೋಡ ಕಡಲೆ ಹಿಟ್ಟಲ್ಲಿ ಮಾಡಿರ್ತೀರ, ಒಂದು ಸತಿ ಈ ರೀತಿ ಮಾಡಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿದೆ. ಹಾಗೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಕಮೆಂಟ್ ಕೂಡ ಮಾಡಿ. ಸಬ್ಸ್ಕ್ರೈಬರ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ನೋಡಿ, ಇದೀಗ ಒಂದು ಸತಿ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ನಾನು ತೆಗಿತೇನೆ. ನೋಡಿ, ಎಷ್ಟು ಟೇಸ್ಟ್ ಗರಿಗರಿಯಾಗಿ ಬಂದಿದೆ ಅಂತ ಸೌಂಡಲ್ಲಿ ನಿಮಗೆ ಗೊತ್ತಾಗ್ತದೆ. ಈಗ ಎಣ್ಣೆ ಇನ್ನೊಮ್ಮೆ ಅದೇ ಕಾದಿರ್ತದಲ್ಲ, ನಾವು ಒಮ್ಮೆ ತೆಗೆದ ನಂತರ ಅದಕ್ಕೆ ಇನ್ನೊಂದು ಸತಿ ನಾನಿಲ್ಲಿ ಬಾಳೆಕಾಯಿಯನ್ನು ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ರೋಸ್ಟ್ ಮಾಡಿ ತೆಗೆದ್ರೆ ಆಯಿತು. ಈ ರೀತಿ ನೀವು ಸಹ ಒಂದು ಸತಿ ಟ್ರೈ ಮಾಡಿ, ರುಚಿಯಾದ ಬಾಳೆಕಾಯಿ ಮಸಾಲ ಫ್ರೈಯನ್ನು ಒಂದು ಸತಿ ಮಾಡಿ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ, ಇದು ನಾನು ಸ್ವಲ್ಪ ಮಸಾಲೆ ಜಾಸ್ತಿ ಹಾಕಿ ಖಾರ ಪುಡಿ ಹಾಕಿ ಒಂದು ನಾಲ್ಕು ಮಾಡಿದ್ದೆ, ಅದು ಇದು ತುಂಬ ರೆಡ್ಡಾಗಿ ಬಂದಿದೆ. ಖಾರ ಜಾಸ್ತಿ ಮಾಡಿದರೆ ಟೇಸ್ಟ್ ಚೆನ್ನಾಗಿರ್ತದೆ. Thank you for watching.